ಹಲೋ, ನಮಸ್ಕಾರ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಕೇಸರಿಬಾತ್ ಮಾಡೋಣಂತ. ಹತ್ತು ನಿಮಿಷದೊಳಗಡೆ ರೆಡಿ ಆಕೈತೆ ನೋಡ್ರಿ ಇದು. ಒಂದು ಎರಡು ಸ್ಪೂನ್ ಮನೇಲಿ ಮಾಡಿರೋ ತುಪ್ಪ ಹಾಕ್ಕೊಳಕತ್ತೇನೆ ನೋಡ್ರಿ ನಾನು, ಜಾಸ್ತಿ ಏನಿಲ್ಲ, ಒಂದು ಎರಡೇ ಸ್ಪೂನು. ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಳಕತ್ತನು. ಅವನ್ನ ಒಂದು ಸ್ವಲ್ಪ ಇದ್ರೊಳಗಡೆ ಫ್ರೈ ಮಾಡ್ಕೊಂಡು ತೊಗೋಬೇಕಾಕೈತ್ರಿ. ಒಂದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿದ್ರೆ ಸಾಕು. ಮಾಡಿ ಅವನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳಂತ. ಈಸಿಯಾಗಿ ಬೇಕಾ ಬೇಕನ್ಸಿದಾಗ ಪಟ್ನ ಮಾಡ್ಕೊಬೋದು ರೀ ಇದನ್ನು. ಈಸಿ ಐತಿ ನೋಡಿರಿ. ಇಲ್ಲೇ ಒಂದು ಸಣ್ಣ ಲೋಟಲ್ಲೇ ಒಂದು ಲೋಟ ಸಣ್ಣ ರವೆ ಹಾಕ್ಕೊಂಡೆ ನಾನು. ಇದೊಂದು ಸ್ವಲ್ಪ ಕೇಸರಿ ರವೆ ಅಂತಾರೆ, ಆ ರವಾನು ಹಾಕ್ಕೊಬೋದು ರೀ. ಆದ್ರೆ ನಾನು ಸ್ವಲ್ಪ ಸಣ್ಣ ರವೆ ಹಾಕ್ಕೊಂಡು ಸಣ್ಣ ರವದ್ಲೇನೆ ಮಾಡೀನಿ ಇಲ್ಲೇ. ಆ ರವದ್ಲೇನು ಟೇಸ್ಟ್ ಆಕತ್ರಿ ಅದು. ಇದನ್ನು ಸ್ವಲ್ಪ ಹಿಂಗೆಲ್ಲ ಒಂದು ಸ್ಮೆಲ್ ಸ್ಮೆಲ್ ಬರಕತ್ತೈತ್ರಿ ಅದು ಹುರಿದಂತರ ಅಂದ್ರೆ ಅಲ್ಲಿ ಮಟ್ಟ ಹುರ್ಕೋಬೇಕು. ಹುರ್ಕೊಂಡು ನಾನು ಒಂದು ಗ್ಲಾಸ್ ರವೆ ತೊಗೊಂಡೀನಿ, ಅದಕ್ಕೆ ಒಂದು ಎರಡು ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊಂಡೆ ನೋಡಿರಿ. ಎರಡು ಗ್ಲಾಸ್ ಆದ್ರೆ ಸ್ವಲ್ಪ ಉದುರಕೈತಿ, ಭಾಳ ಉದುರಕೈತಿ. ಅದಕ್ಕೆ ನೀರು ಕುದಿಯಾಕತ್ತಿದಿಂದ ಸ್ವಲ್ಪ ಇದು ಫುಡ್ ಕಲರು ಸಿರಕ್ಕೆ ಹಾಕೋದು, ಕೇಸರಿ ಬೇಡಂದ್ರೂ ಬಿಡ್ಬೋದು. ಆ ಹೆಸ್ರು ಬಂದ ನೀರಾಗ ಮೊದಲಿಗೆ ರವೆ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ಎಲ್ಲನೂ ರವೆ ಅದನ್ನ ನೀರೊಳಗೆ ಕುದ್ದ ಈ ಥರ ಗಟ್ಟಿ ಆಗ್ಬೇಕದು. ಈ ಥರ ಗಟ್ಟಿ ಒಂದು ಸ್ವಲ್ಪ ಎಲ್ಲ ನೀರು ನಮಗಿನ್ನೂ ಮೆತ್ಕೋಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನಾನು ಒಂದು ಸ್ವಲ್ಪ ಇಲ್ಲೇ ಉದುರು ಉದುರಂಗೆ ಇರಲಿ ಅಂತೇಳಿ ಸ್ವಲ್ಪ ಅಷ್ಟು ನೀರು ಕಮ್ಮಿ ಹಾಕ್ಕೊಂದನು. ಇದಕ್ಕೆ ಒಂದು ಲೋಟ ಸಕ್ಕರೆ ಹಾಕೀನಿ ನೋಡಿರಿ ನಾವು, ಕಮ್ಮಿನೂ ಹಾಕ್ಕೋಬೋದು, ಟೇಸ್ಟಿಗೆ ಅನುಸಾರ ಹಾಕೋದು ನನ್ನೇನು. ಒಂದು ಲೋಟಕ್ಕೆ ರವಾಕ್ಕೆ ಒಂದು ಲೋಟ ಸಕ್ಕರೆ ಹಾಕ್ಕೊಂಡು ಹಾಕೊಂಡು ಮಿಕ್ಸ್ ಮಾಡಿಬಿಡ್ತೇನೆ ನೋಡಿರಿ. ಮಿಕ್ಸ್ ಮಾಡಿ ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪ ಹಾಕೋದು. ಇದು ಆಪ್ಷನಲ್ಲ, ಬೇಡ ಆದವ್ರು ಬಿಡ್ಬೋದು. ನಾನು ಒಂದು ಸ್ವಲ್ಪ ಹಾಕ್ಕೊಂಡೇನಿ ರೀ. ಮಕ್ಳಿಗೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರತ್ತೆ. ಒಂದು ಸ್ವಲ್ಪ ಹಾಕೊಂಡನು ಒಂದು ಎರಡು ಸ್ಪೂನ್ ಅಷ್ಟು ಹಾಕಿ ಸಕ್ಕರೆ ಅದು ತುಪ್ಪ ಎಲ್ಲ ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡ್ಕೋಬೇಕು. ಮಾಡ್ಕೊಂಡು ಆಗಲೇ ರೆಡಿ ಮಾಡಿ ಇಟ್ಕೊಂಡು ಡ್ರೈ ಫ್ರೂಟ್ಸ್ ಹಾಕ್ಕೊಳಕತ್ತೇನೆ ನೋಡಿರಿ. ಒಂದು ಸ್ವಲ್ಪ ಗಾರ್ನಿಷ್ಗೋಸ್ಕರ ತಗೊಂಡು ಉಳಿದದ್ದು ಇದ್ರೊಳಗೆ ಹಾಕಕತ್ತನು. ಹಾಕಿ ನಾ ಇಲ್ಲೇ ಒಂದು ಎರಡರಿಂದ ಮೂರು ಏಲಕ್ಕಿನ ಸ್ವಲ್ಪ ತರಿ ತರಿಯಾಗಿ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡ್ರಿ, ಅದನ್ನು ಹಾಕಿ ಮಿಕ್ಸ್ ಮಾಡಾಕತ್ತೇನೆ ನೋಡಿರಿ ನಾನು. ಸ್ವಲ್ಪ ಚಿಟಿಕೆ ಉಪ್ಪು ಇದು. ಇದನ್ನು ಉಪ್ಪು ಹಾಕಬೇಕು, ಹಾಕಲಿಲ್ಲ ಅಂದ್ರೆ ಸಿರಾ ಸಪ್ಪೆ ಸಪ್ಪೆ ಅನ್ನಿಸ್ತೈತ್ರಿ ಅದು. ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ್ರೆ ಆಯ್ತು ನೋಡಿರಿ, ರೆಡಿ ಆಯ್ತು ಶಿರಾ. ಪಟಾಪಟ್ ಅಂತ ಮಾಡ್ಕೊಂಬಿಡೋದು, ಟೇಸ್ಟ್ ಆಕೈತಿ ನೋಡಿರಿ. ನಾನು ಮಾಡಿರೋ ಈ ಶಿರಾ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you.